ಹಾಯ್ ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ Sahana. Welcome back Sahanavlogs Kannada channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ ಐಕಾನ್ನ ಟಚ್ ಮಾಡಿ. ನಾನು ಮುಂದೆ ಹಾಕೋ ವೀಡಿಯೋಸ್ ನಿಮಗೆ ಬೇಗನೆ ರೀಚ್ ಆಗುತ್ತೆ. ಇನ್ನು ಇವತ್ತಿನ ವೀಡಿಯೋಗೆ ಬಂದರೆ, ಆಲ್ರೆಡಿ ಎಲ್ಲರೂ ತಮ್ಮೆಲ್ಲಲ್ಲಿ ನೋಡಿರೋ ಹಾಗೆ ಇನ್ನೇನು ಸಂಕ್ರಾಂತಿ ಹಬ್ಬ ಬರ್ತಿದೆ ಅಲ್ವಾ? ಸೊ ಹಾಗಾಗಿ ಸಂಕ್ರಾಂತಿ ಹಬ್ಬದಲ್ಲಿ ಕಡ್ಡಾಯವಾಗಿ ನಾವು ಮನೆಯಲ್ಲಿ ಮಾಡ್ಕೊಳ್ಳೋ ಅಂಥದ್ದು ಸಂಕ್ರಾಂತಿ ಎಳ್ಳು ಬೆಲ್ಲ ರೆಸಿಪಿನ ನಾನಿವತ್ತು ತೊಗೊಬಂದಿದ್ದೀನಿ. ಎಳ್ಳು ಬೆಲ್ಲನ ಮಾಡೋದಕ್ಕೆ ಮೊದಲು ನಾನಿಲ್ಲಿ ಕೊಬ್ಬರಿನ ನೀಟಾಗಿ, ಕೊಬ್ಬರಿ ಮೇಲ್ಭಾಗ ಏನಿರುತ್ತೆ ಅಲ್ವಾ ಕಪ್ಪುಗೆ, ಅದನ್ನೆಲ್ಲ ನೀಟಾಗಿ ಇಲ್ಲಿ ತುರ್ಕೊಂಡು ಫುಲ್ ವೈಟ್ ಕೊಬ್ಬರಿನ ಅಷ್ಟೇ ನಾನಿಲ್ಲಿ ತಗೊತಾ ಇದ್ದೀನಿ. ನೀವು ಇವಾಗ ನೋಡ್ತಾ ಇರ್ಬೋದು, ಎಲ್ಲನೂ ಕೂಡ ನೀಟಾಗಿ ನಾನು ಕಪ್ಪಾಗಿ ಏನಿರುತ್ತೆ ಅದನ್ನೆಲ್ಲ ನೀಟಾಗಿ ತುರ್ಕೊಂಡು ಬರೀ ವೈಟ್ ಕೊಬ್ಬರಿನ ಅಷ್ಟೇ ತೊಗೊಂಡಿದ್ದೀನಿ. ಅದನ್ನು ನೀಟಾಗಿ ಚಿಕ್ಕ ಚಿಕ್ಕ ಪೀಸಸ್ ಆಗಿ ಕಟ್ ಮಾಡಿ ಇಟ್ಕೋಬೇಕು. ನಾನಿಲ್ಲಿ ತೋರಿಸ್ತಿರೋ ಹಾಗೆ ನಮಗೆ ಯಾವ ಅಳತೆಯಲ್ಲಿ ಬೇಕು, ತುಂಬ ಚಿಕ್ಕದಾಗಿ ಬೇಕಾ ಅಥವಾ ಸ್ವಲ್ಪ ಮೀಡಿಯಮ್ ಆಗಿ ಕಟ್ ಮಾಡಿಕೊಂಡ್ರೆ ಸಾಕು, because ನಮಗೆ ತಿನ್ನುವಾಗ ಚೆನ್ನಾಗಿ ಸಿಗತ್ತೆ. ಸೊ ಹಾಗಾಗಿ ನಾನು ಮೀಡಿಯಮ್ ಸೈಜ್ಗೆ ಇಲ್ಲಿ ನೀಟಾಗಿ ಕೊಬ್ಬರಿನೆಲ್ಲನೂ ಕೂಡ ಕಟ್ ಮಾಡಿ ಇಟ್ಕೊತಾ ಇದ್ದೀನಿ.
ಎಳ್ಳು ಬೆಲ್ಲನ ಮಾಡೋದಕ್ಕೆ ಗೈಸ್ ಏನೆಲ್ಲ ಬೇಕು ಅಂತೇಳಿ ನಾನಿಲ್ಲಿ ತೋರಿಸ್ತಾ ಇದ್ದೀನಿ. ನಾನೆಲ್ಲನೂ ಕೂಡ ಇಲ್ಲಿ ಸಮ ಪ್ರಮಾಣದಲ್ಲಿ ತೊಗೊಂಡಿದ್ದೀನಿ. ಫಸ್ಟು ಒಂದು ಕಪ್ಪು ಬೆಲ್ಲ, ಆಮೇಲೆ ಬಿಳಿ ಎಳ್ಳು ಮತ್ತು ಕೊಬ್ಬರಿ, ಕಡಲೆ ಮತ್ತು ಕಡಲೆ ಬೀಜ ಅಷ್ಟನ್ನು ಕೂಡ ನಾನು ಸಮ ಪ್ರಮಾಣದಲ್ಲಿ ತೊಗೊಂಡಿದ್ದೀನಿ. ಸೊ ಯಾವುದಾದ್ರೂ ಹೆಚ್ಚು ಕಮ್ಮಿ ಇದ್ರೂ ಓಕೆ. ಗೈಸ್, ನೆಕ್ಸ್ಟು ಇವಾಗ ಒಂದು ಗ್ಯಾಸ್ ಸ್ಟವ್ ಮೇಲೆ ನಾನು ಪ್ಯಾನ್ನ ಇಡ್ತಾ ಇದ್ದೀನಿ. ಸೊ ನಾನು ಆಗಲೇ ತೋರಿಸ್ದೆ ಅಲ್ವಾ, ಕಡಲೆ ಮತ್ತು ಎಳ್ಳು ಎಲ್ಲನೂ ಕೂಡ ಎಲ್ಲನೂ ಕೂಡ ಒಂದು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಸ್ವಲ್ಪ ನಾವು ಹುರ್ಕೋಬೇಕಾಗತ್ತೆ, ಫ್ರೈ ಮಾಡ್ಕೋಬೇಕು. ಫಸ್ಟು ನಾನಿಲ್ಲಿ ಎಳ್ಳನ್ನ ಹುರ್ಕೊಳ್ಳೋದಕ್ಕೆ ಹಾಕ್ತಾಯಿದ್ದೀನಿ. ಸ್ವಲ್ಪ ಮೀಡಿಯಮ್ ಫ್ಲೇಮಲ್ಲಿ ಇರಬೇಕು ಫ್ಲೇಮು. ಏನು ಕೂಡ ಆ್ಯಡ್ ಮಾಡಬಾರ್ದು, ಜಸ್ಟ್ ಹಾಗೆ ಪ್ಯಾನ್ ಸ್ವಲ್ಪ ಬಿಸಿ ಆದಮೇಲೆ ಎಲ್ಲನೂ ಕೂಡ ಮೀಡಿಯಮ್ ಫ್ಲೇಮಲ್ಲಿ ನಾವು ಫ್ರೈ ಮಾಡ್ಕೋಬೇಕು. ಎಳ್ಳು ಸ್ವಲ್ಪ ಚಟಪಟ ಅಂತ ಹೇಳಿ ಸೌಂಡ್ ಬರುತ್ತೆ, ಚಟಪಟ ಅಂತ ಇರುತ್ತೆ, ಅಲ್ಲಿವರೆಗೂ ಮೀಡಿಯಮ್ ಫ್ಲೇಮಲ್ಲಿನೇ ಸ್ವಲ್ಪ ಬಿಸಿ ಮಾಡಿಕೊಂಡ್ರೆ ಆಯಿತು. ಓಕೆ ಗೈಸ್, ನೀವು ಇವಾಗ ನೋಡ್ತಾ ಇರ್ಬೋದು ಎಳ್ಳು ಎಷ್ಟು ಚಟಪಟ ಅಂತ ಹೇಳಿ ಸಿಡಿತಾ ಇದೆ. ಸೊ ಇವಾಗ ಎಳ್ಳು ರೆಡಿಯಾಗಿದೆ. ಇದನ್ನು ಒಂದು ಕಡೆ ಸೈಡ್ಗೆ ಒಂದು ಬೌಲ್ಗೆ ಇವಾಗ ನಾನು ಟ್ರಾನ್ಸ್ಫರ್ ಮಾಡ್ತೀನಿ.
ಮತ್ತು ಅದೇ ಪ್ಯಾನ್ಗೆ ನಾನು ಕೊಬ್ಬರಿ ತುರಿನ ತೋರಿಸಿದ್ದೆ ಅಲ್ವಾ, ಕೊಬ್ಬರಿ ಪುಡಿನ ಹಾಕ್ಕೊಂಡು ಲೈಟಾಗಿ ಇದನ್ನು ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಎಲ್ಲವುದು ಕೂಡ ಲೋ ಫ್ಲೇಮಲ್ಲೇ ಇರಬೇಕು. ಫ್ಲೇಮ್ ಸ್ವಲ್ಪ ಜಾಸ್ತಿ ಆಯಿತು ಅಂದರೆ ಹೊತ್ತೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಸೊ ಹಾಗಾಗಿ ಲೋ ಫ್ಲೇಮಲ್ಲಿನೇ ಸ್ವಲ್ಪ ಫ್ರೈ ಮಾಡಿಕೊಂಡ್ರೆ ಆಯಿತು. ಒಂದು ಫೈವ್ ಮಿನಿಟ್ಸ್ ಕೊಬ್ಬರಿನ ನಾವು ಫ್ರೈ ಮಾಡಿಕೊಂಡ್ರೆ ಸಾಕಾಗತ್ತೆ. ಸ್ವಲ್ಪ ಲೈಟಾಗಿ ಕಲರ್ ಚೇಂಜ್ ಆಗುತ್ತೆ ಅದು ಕೊಬ್ಬರಿ. ಅಲ್ಲಿವರೆಗೂ ಲೋ ಫ್ಲೇಮಲ್ಲೇ ಇಟ್ಕೊಂಡು ಫ್ರೈ ಮಾಡಿಕೊಂಡ್ರೆ ಆಯಿತು. ಸೊ ಇವಾಗ ನೀವು ನೋಡ್ತಾ ಇರ್ಬೋದು ಕೊಬ್ಬರಿ ಕೂಡ ಕಲರ್ ಚೇಂಜ್ ಆಗಿದೆ. ಇಷ್ಟು ಕಲರ್ ಚೇಂಜ್ ಆದರೆ ಸಾಕು. ಇದನ್ನು ಕೂಡ ಒಂದು ಬೌಲ್ಗೆ ನಾನು ಟ್ರಾನ್ಸ್ಫರ್ ಮಾಡಿ ಇಟ್ಕೋತೀನಿ. ನೆಕ್ಸ್ಟು ನಾನಿವಾಗ ಕಡಲೆನ ಹಾಕೋತೀನಿ. ಇದು ಕೂಡ ಲೈಟಾಗಿ ಕಲರ್ ಚೇಂಜ್ ಆಗೋ ತನಕ ಒಂದು ಟೂ ಮಿನಿಟ್ಸ್ ಹುರ್ಕೊಂಡ್ರೆ ಸಾಕು. ಲೋ ಫ್ಲೇಮಲ್ಲೇ ಇಟ್ಟು ಫ್ರೈ ಮಾಡೋದ್ರಿಂದ ಬೇಗನೆ ಒತ್ತೋ ಚಾನ್ಸಸ್ ಇರಲ್ಲ. ಸೊ ಹಾಗಾಗಿ ಲೋ ಫ್ಲೇಮಲ್ಲಿನೇ ಫ್ಲೇಮ್ ಇರಬೇಕು. ಸೊ ಇವಾಗ ನೀವು ನೋಡ್ತಾ ಇರ್ಬೋದು, ಇದು ಕೂಡ ಲೈಟಾಗಿ ಕಲರ್ ಚೇಂಜ್ ಆಗಿದೆ. ಇಷ್ಟು ಬಿಸಿ ಆದರೆ ಫ್ರೈ ಮಾಡಿಕೊಂಡ್ರೆ ಸಾಕು. ಇದನ್ನು ಕೂಡ ನೆಕ್ಸ್ಟ್ ನಾನು ಒಂದು ಬೌಲ್ಗೆ ಟ್ರಾನ್ಸ್ಫರ್ ಮಾಡಿ ಇಟ್ಕೋತೀನಿ. ನೆಕ್ಸ್ಟು ನಾನಿಲ್ಲಿ ಕಡಲೆ ಬೀಜನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಇದನ್ನು ಕೂಡ ಲೋ ಫ್ಲೇಮಲ್ಲೇ ಲೈಟಾಗಿ ಕಲರ್ ಚೇಂಜ್ ಆಗೋ ತನಕ ಫ್ರೈ ಮಾಡ್ಕೋಬೇಕು. ಸೊ ಇವಾಗ ನೀವು ನೋಡ್ತಾ ಇರ್ಬೋದು, ಕಡಲೆನೂ ಕೂಡ ಕಲರು ಲೈಟಾಗಿ ಚೇಂಜ್ ಆಗ್ತಾ ಇದೆ. ಕಡಲೆ ಏನಿದೆ ಅಲ್ವಾ, ಇದನ್ನು ನಾವು ಸಿಪ್ಪೆನ ತೆಗಿಬೇಕು. ಸೊ ಇದು ಸ್ವಲ್ಪ ಹಾರಿದ ಮೇಲೆ ಸ್ವಲ್ಪ ತಣ್ಣಗಾಗೋದಕ್ಕೆ ಬಿಟ್ಟು ಆಮೇಲೆ ನೆಕ್ಸ್ಟ್ ಇದನ್ನು ಸಿಪ್ಪೆನ ತೆಗಿಬೇಕು. ಇನ್ನೊಂದು ಸ್ವಲ್ಪ ಲೈಟಾಗಿ ಕಲರ್ ಚೇಂಜ್ ಆಗಬೇಕು. ಸೊ ಇವಾಗ ಕಡಲೆನೂ ಕೂಡ ರೆಡಿಯಾಗಿದೆ. ಇದನ್ನು ನಾನಿವಾಗ ಆರೋದಕ್ಕೆ ಇಡ್ತೀನಿ. ಸ್ವಲ್ಪ ತಣ್ಣಗಾಗಬೇಕು ಇದು, ಸಿಪ್ಪೆನೆಲ್ಲ ತೆಗಿಬೇಕಲ್ವ, ಸೊ ಹಾಗಾಗಿ ಸ್ವಲ್ಪ ತಣ್ಣಗಾಗಬೇಕು. ಸ್ವಲ್ಪ ಹಾರಿದ ಮೇಲೆ ಈ ಥರ ಕೈಯಲ್ಲಿ ಸಿಪ್ಪೆನ ಬಿಡಿಸಿದ್ರೆ ಆಗೋಯ್ತು, ಬೇಗನೆ ಸಿಪ್ಪೆ ಆಚೆ ಬಂದುಬಿಡುತ್ತೆ. ಸೊ ಇವಾಗ ಅಷ್ಟು ಐಟಮು ಕೂಡ ರೆಡಿಯಾಗಿದೆ. ಇವಾಗ ನೆಕ್ಸ್ಟು ಎಳ್ಳು ಬೀರನ್ನ ಪ್ರಿಪೇರ್ ಮಾಡೋಣ. ಒಂದು ಬೌಲ್ನ ತಗೊಂಡಿದ್ದೀನಿ ಫಸ್ಟು. ಈ ಬೌಲ್ಗೆ ಆವಾಗಲೇ ನಾನು ಏನೆಲ್ಲ ಹುರ್ಕೊಂಡಿದ್ದೀನಿ ಅಲ್ವಾ, ಅದೆಲ್ಲನೂ ಕೂಡ ಇದಕ್ಕೆ ಇವಾಗ ಒಂದೊಂದಾಗಿ ಆ್ಯಡ್ ಮಾಡ್ತಾಯಿದ್ದೀನಿ. ಕಡಲೆ, ಎಳ್ಳು, ಕೊಬ್ಬರಿ ಮತ್ತು ಹುರ್ಗಡ್ಲೆ.
ಹಾಗೆ ಲಾಸ್ಟಲ್ಲಿ ಬೆಲ್ಲ. ಸೊ ಅಷ್ಟನ್ನು ಕೂಡ ನಾನಿವಾಗ ಈ ಬೌಲಲ್ಲಿ ಹಾಕ್ಕೊಂಡಿದ್ದೀನಿ. ಆ್ಯಕ್ಚುಲಿ ಬೌಲ್ ನನಗೆ ಇವಾಗ ಫುಲ್ಲಾಗಿಬಿಟ್ಟಿದೆ. ನಾನು ಬೇರೆ ಪಾತ್ರೆಗೆ ಇದನ್ನು ಟ್ರಾನ್ಸ್ಫರ್ ಮಾಡ್ತೀನಿ. ಮನೆಯಲ್ಲಿ ಮಕ್ಕಳಿಗಂತೂ ತುಂಬಾ ಇಷ್ಟ ಆಗುತ್ತೆ. ಸೊ ತುಂಬಾ ಚಿಕ್ಕ ಮಕ್ಕಳು ಇರೋ ಅಂಥವ್ರು, ದೊಡ್ಡವರಾದರೂ ಕೂಡ ಸೊ ಈ ಥರ ಎಳ್ಳು ಬೆಲ್ಲನ ಪ್ರಿಪೇರ್ ಮಾಡಿಕೊಂಡ್ರೆ ತುಂಬಾ ಒಳ್ಳೆಯದು. ಯಾಕಂತಂದರೆ ಕಲರ್ ಪ್ರಿಸರ್ವೇಟಿವ್ ಇರುವಂತಹ ನಾವು ಸುಣ್ಣದ ಕಾಳು ಮತ್ತು ಜೀರಾ ಕಾಳೆಲ್ಲ ಆ್ಯಡ್ ಮಾಡೋದ್ರಿಂದ ತುಂಬಾ ಕಲರ್ನ ಅದರಲ್ಲಿ ಆ್ಯಡ್ ಮಾಡಿರ್ತಾರೆ ಅಲ್ವಾ. ಸೊ ಹಾಗಾಗಿ ಇದು ಆದರೆ ನ್ಯಾಚುರಲ್ ಆಗಿ ಎಲ್ಲರೂ ಕೂಡ ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡ ಮಕ್ಕಳವರೆಗೂ ಕೂಡ ಇದನ್ನು ತಿನ್ಬೋದು. ಸೊ ಹಾಗಾಗಿ ನಾನು ಈ ಥರ ಎಳ್ಳು ಬೆಲ್ಲನ ಪ್ರಿಪೇರ್ ಮಾಡೋದಕ್ಕೆ ಇಷ್ಟಪಡ್ತೀನಿ. ಸೊ ಇವಾಗ ಎಲ್ಲ ಫಿಲ್ ಆಗಿದೆ. ನಾನು ಆವಾಗಲೇ ಒಂದು ಬೌಲ್ಗೆ ಹಾಕಿದ್ನಲ್ಲ, ಅದಕ್ಕೆ ಇವಾಗ ಟ್ರಾನ್ಸ್ಫರ್ ಮಾಡ್ತಾಯಿದ್ದೀನಿ.
ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇಷ್ಟೊತ್ತು ನನ್ನ ವೀಡಿಯೋನ ನೋಡಿದ್ದಕ್ಕೆ thank you so much.